ತಿರುಪತಿಯ ಲಡ್ಡು ಸೇವನೆ ಮಾಡಿ ಜನಗಳಿಗೆ ಬಹಳ ಆತ್ಮಗ್ಲಾನಿ ಉಂಟಾಗಿದೆ ಬಹಳ ನೋವು ಉಂಟಾಗಿದೆ ಏನು ನಾವು ಅಶುದ್ಧವಾಗಿಬಿಟ್ಟಿದ್ದೀವಿ ಅಂತಕ್ಕಂಥ ಏನು ಅಪರಾಧ ಮಾಡಿದ್ದೀವಿ ಅಂತ ಒಂದು ಭಯವೂ ಉಂಟಾಗಿಬಿಟ್ಟಿದೆ ಧರ್ಮ ಭ್ರಷ್ಟರಾಗಿರ್ತಕ್ಕಂಥ ಒಂದು ವೇದನೆ ಜನಗಳನ್ನ ಕಾಡ್ತಾ ಇದೆ ಇದಕ್ಕೆ ಉಪಾಯ ಏನು ಪ್ರಾಯಶ್ಚಿತ್ತ ಏನು ಅಂತಂದರೆ ಭಗವನ್ ನಾಮಸ್ಮರಣೆ ನಿಮ್ಮ ಇಷ್ಟ ದೇವತೆ ನಾಮಸ್ಮರಣೆ ಮಾಡಿ ಭಕ್ತಿಯಿಂದ ಪ್ರೀತಿಯಿಂದ ನಾಮಸ್ಮರಣೆ ಮಾಡಿದ್ರೆ ಅದೇ ಸಾಕು ಹಾಗೂ ಮುಂದೆ ಏನು ಬೇಕು ಅಂತ ಅನ್ಸಿದ್ರೆ ಅಘಮರ್ಷಣ ಮಂತ್ರ ಅಂತಿದೆ ಯಜುರ್ವೇದದಲ್ಲಿ ಪಾತ್ರದಲ್ಲಿ ನೀರಿಟ್ಟುಕೊಂಡು ಅದರ ಮೇಲೆ ಕೈ ಇಟ್ಟು ನಿಮ್ಮ ಅದರ ಮೇಲೆ ಇಟ್ಕೊಂಡು ಈ ಮಂತ್ರವನ್ನು ಮೂರು ಸಲ ಹೇಳಿ ಅದು ಹೇಗೆ ಅಂತಂದರೆ ಓಂ ಆಪಃ ಪುನಂತು ಪೃಥ್ವಿ ಪೃಥ್ವಿ ಪೂತಾ ಪುನಾತು ಮಾಂ ಪುನಂತು ಬ್ರಹ್ಮಣಸ್ಪತಿ ಬ್ರಹ್ಮ ಪುನಾತು ಪುನಾತುಮಾಂ ಯದು ಚಿಷ್ಟಂ ಅಭೋಜ್ಯ ಚದ್ವಾದು ದುಶ್ಚರಿತಂ ಮಮ ಸರ್ವಂ ಪುನಂತು ಮಾಮಾಪೋ ಶತಾಂಶ ಪ್ರತಿಗ್ರಹಸ್ವಾಹಾತ ಅಂದರೆ ಭಗವಂತನ ಪ್ರೀತಿ ಆಪ ಅನ್ನೋದಕ್ಕೆ ಎರಡು ಅರ್ಥ ಇದೆ ಒಂದು ಭಗವಂತನ ಪ್ರೇಮ ಪ್ರೀತಿ ವಾತ್ಸಲ್ಯ ಮತ್ತು ನೀರು ಕೂಡ ಸೊ ಈ ಜಲವು ಪೃಥ್ವಿಯನ್ನು ಪವಿತ್ರ ಮಾಡೋ ಹಾಗೆ ನನ್ನನ್ನು ಪವಿತ್ರ ಮಾಡಲಿ ಭಗವಂತನ ಪ್ರೇಮದಿಂದ ಇವೆಲ್ಲವೂ ಆವರಿಸಿರಲಿ ಎಲ್ಲವೂ ಪವಿತ್ರವಾಗಲಿ ಅಂತ ಯಾವುದು ನಾವು ಜ್ಞಾತವಾಗಿಯೋ ಅಜ್ಞಾತವಾಗಿಯೋ ತಿಳಿದೋ ತಿಳಿದಿಲ್ಲದೇನೋ ಯಾವ ತಿನ್ನಬಾರದನ್ನ ತಿಂದಿದ್ರೆ ಮಾಡಬಾರದನ್ನು ಮಾಡಿದರೆ ಆ ಎಲ್ಲದ ದೋಷವು ನಿವೃತ್ತವಾಗಲಿ ಅಂತ ಪ್ರಾರ್ಥನೆ ಮಾಡಿ ಈ ಮಂತ್ರವನ್ನು ಉಚ್ಚಾರಣೆ ಮಾಡ್ತೀವಿ ಮೂರು ಸಲ ಅದನ್ನು ಹೇಳಿ ಆಮೇಲೆ ಆ ನೀರನ್ನು ಸೇವಿಸ್ಬೋದು ಮತ್ತೆ ಇದಕ್ಕೂ ಬೇಕು ಅಂತಂದಾಗ ಒಂದು ಆರು ನಿಮಿಷದ ಪವಾಮಾನ ಸೂಕ್ತ ಇದೆ ಅದನ್ನು ಕೂತ್ಕೊಂಡು ಕೇಳಿ ಆ ಪವಮಾನ ಸೂಕ್ತ ಕೇಳೋದ್ರಿಂದ ಕೂಡ ಶುದ್ಧಿ ಆಗ್ಬಿಡುತ್ತೆ ಆದ್ದರಿಂದ ಏನು ಯೋಚನೆ ಮಾಡಬೇಕಾಗಿಲ್ಲ ದುಃಖ ಪಡಬೇಕಾಗಿಲ್ಲ ಕೋಪ ತಾಪವಾಗಿ ಪಡೋದ್ರಿಂದ ನಮ್ಮ ಶರೀರಕ್ಕೆ ನಾವು ಹಾನಿಯನ್ನು ಉಂಟು ಮಾಡ್ಕೊತೀವಿ ಇದು ನಿಜವಾಗ್ಲೂ ಉಂಟು ಮಾಡ್ತಕ್ಕಂಥ ಒಂದು ಪರಿಸ್ಥಿತಿ ಇದರಿಂದ ನಾವು ಹೊರಗೆ ಬರಬೇಕಿದ್ರೆ ಭಗವಂತನ ಮೊರೆ ಹೋಗಬೇಕಾಗಿದೆ ಶರಣು ಹೋಗಬೇಕಾಗಿದೆ ಅದನ್ನು ಮಾಡೋಣ